ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚಾಮರಾಜ ಜಿಲ್ಲಾ ಘಟಕವು ಇದೇ ತಿಂಗಳು 7/11/25ರ ಶುಕ್ರವಾರ ಬೆಳಿಗ್ಗೆ 11 ಗಂಟೆಗೆ ಸುವರ್ಣಾವತಿ ಟೋಲ್ ಗೇಟ್ ಹತ್ರ ಏನು ಬೆಳಗಾವಿ ಜಿಲ್ಲೆಯಲ್ಲಿ ಕಬ್ಬು ಬೆಳೆಗಾರರು ಹೋರಾಟ ಮಾಡ್ತಾ ಇದ್ದಾರೆ, ಕಬ್ಬಿಗೆ ವೈಜ್ಞಾನಿಕ ಬೆಲೆ ಕೊಡಿ ಅಂತೇಳಿ. ಅದರ ಜೊತೆಗೆ ಇಲ್ಲಿ ಏನು ಸ್ಥಳೀಕರಿಗೆ ಟೋಲ್ನ ವಸೂಲು ಅವೈಜ್ಞಾನಿಕವಾಗಿ ವಸೂಲು ಮಾಡ್ತಾಯಿದ್ದು, ಮತ್ತು ಅಲ್ಲಿ ಒಂದು ಕನ್ನಡದಲ್ಲಿರುವಂಥ ಪ್ರತಿಗಳಿಲ್ಲ, ರೂಲ್ಸ್ಗಳಿಲ್ಲ, ಮತ್ತು ಅಲ್ಲಿಂದ ಮುಂದಕ್ಕೆ ಏನು NH ಇರಬೇಕಾದ ಎಲ್ಲ ರೀತಿಯ ರೋಡಿಲ್ಲ, ಒಂದೇ ರೋಡು, ಮತ್ತು ಆ ಕಡೆ ಈ ಕಡೆ ಏನೇನು ಸಿಗ್ನಲ್ಗಳಿರಬೇಕು, ಒಂದು ರೋಡಲ್ಲಿ ಇನ್ನೊಂದು ರೋಡ್ ಕೆಳಗಿಳಿಬೇಕಾಯ್ತದೆ, ಬೈಕಲ್ಲಿ ಹೋಗೋರಿಗೆ ಜಾಗ ಇಲ್ಲ, ಅವೈಜ್ಞಾನಿಕವಾಗಿದೆ. NH NH ಆಗಿ ಇಲ್ಲ ಅದು. ಯಾಕೆ ಇವರು ಟೋಲ್ನ ತಗೋತಾ ಇದ್ದಾರೆ? ಫಸ್ಟು ಕೆಲಸ ಮಾಡಿ ಅನಂತರ ಟೋಲ್ ತಗೋಬೇಕು ಹೊರತು, ಮತ್ತು ರೋಡ್ಗಳು ಚೆನ್ನಾಗಿಲ್ಲ, ಮತ್ತು ಸ್ಥಳೀಯರಿಗೆ ತಗೋಬಾರ್ದು ಅಂತ ಇದೆ. ಅದ್ರ ಜೊತೆಗೆ ಪುನಃ ಫಾರೆಸ್ಟ್ ಅವರು ಏನು ತಾಳವಾಡಿ ಸುತ್ತಮುತ್ತ ಇದೆ ಜನ, ಅಲ್ಲೂ ಕನ್ನಡಿಗರೇ ಇರೋದು. ಆದ್ರೂ ಅವರು ಆ ತಾಳವಾಡಿಯಿಂದ ಬರ್ಬೇಕಾದ್ರೆ ನಮ್ಮ ಚೆಕ್ ಪೋಸ್ಟು ಮುಖಾಂತರನೇ ಹೋಗ್ಬೇಕಾಗಿರೋದ್ರಿಂದ ಅವರಲ್ಲಿ ಅಲ್ಲಿನ ತಮಿಳ್ನಾಡು ಹೈಕೋರ್ಟು ಹೇಳಿದೆ ಸ್ಥಳೀಯರಿಗೆ ತಗೋಬಾರ್ದು ಅಂತ. ಹಾಗಾಗಿ ಅಲ್ಲಿ ಫಾರೆಸ್ಟು ಚೆಕ್ ಪೋಸ್ಟಲ್ಲೂ ತಗೋತಾ ಇದ್ದಾರೆ, ಜೊತೆಗೆ ಇಲ್ಲಿ ಟೋಲಲ್ಲೂ ತಗೋತಾ ಇದ್ದಾರೆ. ಹಾಗಾಗಿ ಸ್ಥಳೀಕರಿಗೆ ಭಾರಿ ತೊಂದರೆಯಾಗಿದೆ. ಹಾಗಾಗಿ ಅವೈಜ್ಞಾನಿಕವಾಗಿ ರೋಡ್ ಇದೆ. ಇವೆರಡೂ ವಿಷಯ ಜೊತೆಗೆ ಅರಣ್ಯ ಇಲಾಖೆ, PWD ಮತ್ತು KSRTC, ಇಷ್ಟು ಈ ಒಂದು 5 ಪಾಯಿಂಟನ್ನು ನಾವು ಇಟ್ಕೊಂಡು ಅವತ್ತು ಟೋಲ್ ಹತ್ರ ರಸ್ತೆ ತಡೆ ಚಳುವಳಿ ಮಾಡ್ತಾಯಿದ್ದೀವಿ. ಈ ಒಂದು ಸಂಬಂಧ ಏನು NH ಪ್ರಾಧಿಕಾರ ಇದೆ, ಬೆಂಗಳೂರಿಂದ ಅವ್ರು ಬರಬೇಕು, ಫಾರೆಸ್ಟ್ ಇಲಾಖೆ DFO ಅಲ್ಲಿರಬೇಕು, ಜೊತೆಗೆ KSRTC DC ಅಲ್ಲಿರಬೇಕು, ಜೊತೆಗೆ ಏನು ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಅಲ್ಲಿನ ಮೇಲ್ಮಟ್ಟದ ಅಧಿಕಾರಿಗಳು ಅಲ್ಲಿರಬೇಕು. ಹಾಗಾಗಿ ಅಲ್ಲಿ ಏನು ಕನ್ನಡದ ಸುತ್ತಮುತ್ತ ಬಾರ್ಡ್ರ್ ರೋಡಿದೆ, ಎಲ್ಲವೂ ಕಳಪೆ ರೋಡ್ಗಳಾಗಿದೆ. ಹಾಗಾಗಿ ನಾವು ಅವತ್ತು ಬೃಹತ್ ರಸ್ತೆ ತಡೆ ಚಳುವಳಿ ಮಾಡ್ತಾಯಿದ್ದೀವಿ. ಆ ಚಳುವಳಿಯ ಸಂದರ್ಭಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಬರಬೇಕು, ಮತ್ತು ಏನು ಬೆಳಗಾವಿಲಿ ಹೋರಾಟ ಮಾಡ್ತಾರೆ ಆ ಉದ್ದೇಶದ ತಹಸೀಲ್ದಾರರು ಆ ಸ್ಥಳಕ್ಕೆ ಬರಬೇಕು ಅಂತ ಒತ್ತಾಯಿಸ್ತಾ, ಈ ಚಳುವಳಿಗೆ ಎಲ್ಲ ರೈತ, ಜಿಲ್ಲೆಯ ಎಲ್ಲ ರೈತ ಬಾಂಧವರು ಜೊತೆಗೆ ತಾಳವಾಡಿ ಸುತ್ತಮುತ್ತ ಇರೋ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ನಾನು ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಪರವಾಗಿ ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.